Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ರಾಗಿ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ನಮ್ಮದೇನೆ ರಾಗಿ ಕೂದು, ರಾಗಿ ಕೂದ್ಬಿಟ್ಟು ಮಿಷಿನ್ ಮನೇಲಿ ಹಾಕಿದ್ವಿ. ಇನ್ನೊಂದು ಸ್ವಲ್ಪ ಹಸಿ ಇತ್ತು ರಾಗಿ, ಒಣಗಲಿ ಅಂತ ಅಂದ್ಬಿಟ್ಟು. ಸೊ ಕಿಟಕಿಲೇ ಅಂದರೆ ಬಿಸಿಲು ಕಾವಿಗೆನೆ ಒಣಗಿತ್ತು ರಾಗಿ. ರಾಗಿ ಏನು ತೂರಿರಲಿಲ್ಲ. ಸೊ ಹಾಗಾಗಿ ಆಂಟಿ ನಾನು ಇಬ್ಬರೂ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ನೀವು ಅನ್ಕೋಬೋದು ಆಂಟಿನ ನಿಮ್ಮ ಮನೆ ಕೆಲಸಕ್ಕೆ ಕರ್ಕೋತೀರ ಅಂತಂದ್ಬಿಟ್ಟು. ಆಂಟಿನೇನು ಫ್ರೀಯಾಗಿ ಕರ್ಕೊಳ್ಳಲ್ಲ. ಸೊ ನಮಗೂ ಕರ್ಕೊಳ್ಳೋಕೆ ಮನುಷ್ಯತ್ವ ಇರಬೇಕು. ಬೆಳಗಿಂದ ಸಂಜೆವರೆಗೂ ಅವರು ಫ್ರೀಯಾಗಿ ಬಂದು ಅವ್ರ ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಬಂದು ನಮ್ಮ ಮನೇಲಿ ಮಾಡಲ್ಲ. ಅವ್ರಿಗೆ ದಿನದ ಕೆಲಸದ ಕೂಲಿನ ಕೊಟ್ಟೇನೆ ನಾನು ಕರ್ಕೊಳ್ಳೋದು. ಯಾವತ್ತೂ ಕೂಡ ಹಂಗೆ ಕರ್ಕೊಂಡಿಲ್ಲ. ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾರೆ, ಮಾಡಲ್ಲ ಅಂತ ಹೇಳಲ್ಲ. ಆದರೆ ಇಷ್ಟೊಂದು ಕೆಲಸ ಎಲ್ಲನ ಫ್ರೀಯಾಗಿ ಕರ್ಕೊಂಡು ಮಾಡಿಸ್ಕೊಳ್ಳಲ್ಲ. ಸೊ ನೀವು ಯಾರೂ ಏನೋ ತಿಳ್ಕೊಳಕ್ಕೆ ಹೋಗ್ಬಿಡಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಥರ ಅಂದರೆ ಒಂದು ಒಂದರಲ್ಲೇ ಒಂದರಿಸ್ತಾ ಇದ್ರು. ಈ ಥರ ಒಂದರಿಸಿದ್ರೆ ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದರಿಸ್ತಾ ಇದ್ದೀವಿ. ಮುಂಚೆ ಎಲ್ಲ ರಾಗಿನ ಕ್ಲೀನ್ ಮಾಡಬೇಕು ಅಂತಂದರೆ ಇದನ್ನೆಲ್ಲ ಯೂಸ್ ಮಾಡ್ತಾ ಇದ್ರು. ಇವಾಗ ಯಾರೂ ಅಷ್ಟಾಗಿ ಯೂಸ್ ಮಾಡಲ್ಲ. ಇದೆಲ್ಲ ಹಳೆ ಕಾಲದ್ದು. ಇವಾಗ ಮಿಷಿನಿಗೆ ಕೊಟ್ಬಿಡ್ತಾರೆ ರಾಗಿನ ಬೆಳೆದ್ರೆ. ಸೊ ಮಿಷಿನಿಗೆ ಕೊಟ್ಟರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕ್ಲೀನ್ ಆಗಲ್ಲ ಮತ್ತು ತುಂಬ ವೇಸ್ಟ್ ಆಗುತ್ತೆ ರಾಗಿ. ನನ್ನ ಅನುಭವದ ಮಾತಿದು. ಇವಾಗ ರಾಗಿ ಇದೆಯಲ್ಲ, ಅದರಲ್ಲಿ ಅರ್ಧ ಭಾಗ ವೇಸ್ಟ್ ಆಗಿದೆ ನಮ್ಮದು. ಮಿಷಿನಲ್ಲಿ ಕಟ್ ಮಾಡಿಸಿ ರಾಗಿ ಎಲ್ಲ ಬಿಡಿಸಿದ್ದು. ಸೊ ತುಂಬಾ ವೇಸ್ಟ್ ಆಯಿತು, ತುಂಬ ಹೊಟ್ಟೆ ಉರಿತು, ಇಷ್ಟೊಂದೆಲ್ಲ ವೇಸ್ಟ್ ಆಯಿತು ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಅದೇನೇ ಹೇಳ್ದೆ ನಾನು, ಮಿಷಿನಲ್ಲಿ ಕೂಯಿಸ್ಬಿಟ್ಟು ನಾವೇನೇ ಬಡಿಯೋಣ ಅಂತ ಅಂದ್ಬಿಟ್ಟು. ಇವಾಗೆಲ್ಲ ಕಣ ಮಾಡೋಕ್ಕಾಗಲ್ಲ, ಯಾಕೆ ಅಂತಂದರೆ ಅದು ಕಣದ ಕಾಲ ಮುಗ್ದೋಗೈತೆ. ನಾವು ಲೇಟಾಗಿ ಹಾಕಿದ್ದು ಕಣನ ರೋಡಿಗೆ ಹಾಕ್ಕೊಂಡು ಸೊ ಕ್ಲೀನ್ ಮಾಡ್ಕೋಬೋದಿತ್ತು. ನಾನು ಹೇಳ್ದೆ ಲೇಬರ್ಸ್ನೆಲ್ಲ ಕರ್ಕೊಂಡು ಮಾಡ್ಸೋಣ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ಅದೆಲ್ಲ ಮಾಡೋದು ತುಂಬ ಕಷ್ಟ ಆಗುತ್ತೆ, ಬಿಡು ಒಂದೇ ಸಲ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿಸಿದ್ರು. ನೋಡಿದರೆ ಹೊಲದಲ್ಲಿ ಸಿಕ್ಕಾಪಟ್ಟೆ ರಾಗಿ ಎಲ್ಲ ವೇಸ್ಟ್ ಆಯಿತು. ಹಾಗಾಗಿ ನೆಕ್ಸ್ಟು ಬೆಳೆದ್ರೆ ರಾಗಿನ ಮಾತ್ರ ಮಿಷಿನಲ್ಲಿ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಮಿಷಿನಲ್ಲಿ ಮಾತ್ರ ಕಟ್ ಮಾಡಿಸಲ್ಲ ರಾಗಿನ, ಕಣಕ್ಕೆ ಹಾಕ್ಬಿಟ್ಟು ಬಳಸ್ಬಿಡ್ತೀವಿ. ಹಿಂದೆ ಎಲ್ಲ ಹಾಗೇನೆ ಮಾಡ್ತಾ ಇದ್ದು. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ನಮ್ಮ ಅತ್ತೆ ಊರಲ್ಲಿ ಸೊ ರಾಶಿ ಕಾಯಬೇಕು ಅಂತ ಅಂದ್ಬಿಟ್ಟು, ರಾಶಿ ಅಂತ ಅಂದರೆ ರಾಗಿ ರಾಶಿ ತೂರ್ಬೇಕು ಮತ್ತು ಕಾಯಬೇಕು ಅಂತ ಅಂದ್ಬಿಟ್ಟು ನೈಟೇನೆ ಹೋಗ್ತಾ ಇದ್ದಿದ್ದು. ನಾವೂ ಹೋಗಿವೋ ನಮ್ಮ ಅತ್ತೆ ನಮ್ಮ ತಾತನ ಜೊತೆ. ಅವಾಗೆಲ್ಲ ಕೈಲೇನೆ ಕೆಲಸನ ಮಾಡ್ತಾ ಇದ್ವಿ. ಇವಾಗೆಲ್ಲ ಮಿಷಿನ್ ಬಂದ್ಬಿಟ್ಟು ಕೆಲಸ ಅಷ್ಟು ನೀಟಾಗಲ್ಲ, ಕ್ಲೀನ್ ಆಗಲ್ಲ. ಸೊ ಎಲ್ಲ ಜನ ಎಲ್ಲ ಸೋಂಬೇರಿ ಆದಷ್ಟು ಕೆಲಸನೂ ಸುಲಭ ಅಂತ ಅನಿಸುತ್ತೆ. ಸೊ ಏನು ಮಾಡೋಂಗಿಲ್ಲ, ಕಾಲ ಬದಲಾದಂಗೆ ನಾವು ಕೂಡ ಬದಲಾಗಬೇಕು.
ಕಲ್ಲಂಗಡಿ ಹಣ್ಣು ಮುರ್ಕೊಬರ್ಬೇಕು, ಮಾವಿನಕಾಯಿ ಇಳಿಕೆ ಹೋಗ್ಬೇಕು.
ಹಾಕಿ ಬಿಟ್ಟರೆ ಮಾವಿನಕಾಯಿ ಕಲ್ಲಂಗಡಿ ಅಲ್ಲದೆ ಎಲ್ಲಾರು ಏನು ನೋಡಂಗಿಲ್ಲ ಫ್ರೆಂಡ್ಸ್.
ಇಲ್ಲ ಫ್ರೆಂಡ್ಸ್, ಎಲ್ಲ ತಂದು ತಂದು ತಿಂತಾವ್ರೆ. ನಾವು ಒಂದು ಎಂದ್ಲು ಹೋಗಿ ಕಲ್ಲಂಗಡಿ ಹಣ್ಣು ತಂದಿಲ್ಲ. ಹೋಗಿ
ಕಲ್ಲಂಗಡಿ ಹಣ್ಣು ಹಾಕ್ಯಾರಲ್ಲಿ ಎಲ್ಲಾರು ಕುಯ್ಕೊಂಡು ಹೋಯ್ತವ್ರೆ ಅಂತ ಅಂದ್ಬಿಟ್ಟು ನೆನ್ನಿಂದ ಮನೆ ದಿವಸದಿಂದ ನನ್ನ ಜೀವ ತಿಂತ ಕೂತಾರೆ, ಕಲ್ಲಂಗಡಿ ಹಣ್ಣು ಕಲ್ಲಂಗಡಿ ಹಣ್ಣು ಕುಯ್ಕೆ ಬರೋಣ ಅಂತ.
ಅಯ್ಯೋ, ಬಾ ಅಂದ್ರೆ ಬಾ, ನೀನ್ ಕೈ ಆಡ್ಸು ಒಂಚೂರು ಜೋರಾಗಿ. ಹಂಗ ಯಾವ ಅಂದ್ಬಿಟ್ರೆ ತಲೆ ತಿರ್ಗಾ ಕೂಲಿ.
ಹಿಂಗೆ.
ನೀವು ಹಂಗೆ ಮಾಡ್ಬೇಕಾಯ್ತು, ಹಂಗೆ ಮಾಡ್ತಾ ಇದ್ದೀ. ಈಗ ಚೆನ್ನಾಗಿ ಬರ್ತೈತಿ, ನೀವು ಮಾಡಿಲ್ಲ.
ನಾನು ವಯಸ್ಸಾದ ಮಟ್ಟಿಗೂ ಹುಡುಗಿರಟ್ಟಿಗೂ ಒಂದಯ.
ನೋಡಿ ಫ್ರೆಂಡ್ಸ್, ವಯಸ್ಸಾಯ್ತಂತೆ, ರೀಲ್ಸ್ ಮಾಡಕ್ ವಯಸ್ಸಾಗಿಲ್ಲ ಫ್ರೆಂಡ್ಸ್.
ಏನು ಮಾಡ್ತೀನಿ ಫ್ರೆಂಡ್ಸ್, ಡ್ಯಾನ್ಸ್ ಮಾಡಕ್ ಹೋಗಲ್ಲ, ಮಾತಾಡ್ತೀನಿ.
ಡ್ಯಾನ್ಸ್ ಮಾಡಿದಾರೆ.
ಅದು ಒಂದು ಕಲೆ, ವಯಸ್ಸಾಯ್ತಾ ಆಯ್ತಾ ಕಲೆ ಇರ್ದಾನ ಒಬ್ಬ ಮನುಷ್ಯನ ಕಲೆ ಇರ್ಬೇಕು.
ಒಳ್ಳೆ ಕತೆಯ.
ಹಿಂಗ್ ಬೀಳ್ತವೆ ಬೇಕಾದ್ರೆ ಒಂದೇ ಸುತ್ತು ಒಂದೇ ಸತಿ. ಏಯ್ ತಡಿ,
ನೀವು ಹಾಕಕ್ಕೆ ಎಲ್ಲ ನೀವ ತೆಗಿ ತೆಗಿ.
ಇಲ್ಲೆಲ್ಲಾರ ಖಾಲಿ ಟಾರ್ಪಲ್ ಇದ್ದಿದ್ರೆ ಹಾಕ್ಯಬೋದಾಯ್ತು. ಇಲ್ಲಿ ಗೋಲ್ಗಿ ಜೋಡಿಗೆ ಹಾಕೋದ್ಕಿಂತ ಇಲ್ವಾ? ಯಾರು ಎಳಿತಾ ಇರೋದು ಅಂತ ನಾನು ಎದ್ರ ಬಲೆ ಕಣ ನೀನ. ಯಾರು ಇಲ್ವಲ್ಲ, ಯಾರು ಎಳಿತಾವ್ರವ ಅಂತ.
ಈ ಕಡೆ ನೀವು ಅವನ್ನೇ ಎರಡು ಸಲ
ತಡಿ, ಇಲ್ಲೊಂದ್ ಸ್ವಲ್ಪ ತಳನ ಇಲ್ಲಿ ಬೀಳ್ತಾವೆ ಗಾಳಿ ಅಮ್ಮ.
ಅವೇನ್ ಏನಾಯ್ತು ತಡಿ ಒಟ್ಟಿಲ್ವಲ್ಲ.
ಅಲ್ಲ, ಒಯ್ಸಿ ಆಚೆ ಇಲ್ಲಿ ನಿಂತ್ಕೊಳಕ್ಕೆ ಇವು ಬೀಳ್ತವೆ ಅಂತ. ಬಾ, ಅಲ್ಲಿ ನೋಡ್ತಾನೆ
ರಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನಿಜ ಬೆಳಗ್ಗೆ 12 ಗಂಟೆಲಿ ಬಂದಿರೋಳು.
ನಾಳೆಗೆ.
ಹೊಟ್ಟೆ ಸಿಕ್ಕಾಬಟ್ಟೆ, ಬೆಳಗ್ಗೆ 3 ದೋಸೆ ತಿಂದಿರೋಳು, ಸಿಕ್ಕಾಬಟ್ಟೆ ಹೊಟ್ಟೆ ಹಸಿತೈತೆ. ಆಂಟಿಗೆ ರೂಢಿ ಆಗ್ಬಿಟ್ಟೈತೆ, ನನಗೆ ಮಾತ್ರ ಅಭ್ಯಾಸ ಇಲ್ಲ.
ಇಲ್ಲ ಫ್ರೆಂಡ್ಸ್, ಸಂಜೆ ಊಟ ತತ್ತಾಳೆ ಅಂತ ಕಾಯ್ಕೊಂಡು ಕೂತಿದ್ದೆ.
ಯಪ್ಪ ಐತೆಲ್ಲ ಫ್ರೆಂಡ್ಸ್ ನಿಜ. ಅಂಕಲ್ ಇಲ್ಲಿ ಕಲ್ಲಂಗಡಿ ಹಾಕಿದ್ದಾರೆ. ಸೊ ಒಂದು ಕಲ್ಲಂಗಡಿ ಕುಯ್ಕೆ ಬಾ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ, ಕುಯ್ಕೆ ಬಂದವ್ರೆ. ಅದಕ್ಕೆ ಬನ್ನಿ ಅಂಕಲ್ ಕಟ್ ಮಾಡ್ಕೊಂಡಿರಂತೆ, ಹೊಟ್ಟೆ ಹಸ್ವಾಗೈತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದೀನಿ. ಅಲ್ಲೇನೋ ಕೆಲಸ ಮಾಡ್ಕೊಂಡು ಕೂತವ್ರೆ. ಜೋಳನ ಬೇರೆ ತಂದಿದ್ದೀನಿ ಬೇಸ್ಕೊಂತಿದ್ದ ಅಂತ. ಹೊಟ್ಟೆ ಹಸ್ತ್ರೆ ನಿಜವಾಗ್ಲೂ ಹೊಟ್ಟೆ ಹಸ್ದಾಗ್ಲೆ ಅಂತ ಗೊತ್ತಾಗೋದು ಅನ್ನೋದ್ ಬೆಲೆ.
ಬೆಂಕಿಲ್ಲ, ಬೆಂಕಿಲ್ಲ ಬಾತಾಗಿ ನೀನೇನು.
ಒಂದ್ರಿ ಹಿಂಗೆ ಅಂದ್ ಒಂದ್ರಿಶಿ ಒಂದ್ರಿಶಿ ಒಂದ್ರಿಶಿ
ಯವ್ವಾ, ನಾನು ಹಂಗ ಸುಧಾರ್ಸ್ಕೊಳಕ್ ಬಿಟ್ಬಿಟ್ಟು ಅಂದ್ರಡಿದೀನಿ ನಾನು.
ಒಂದ್ರಿಶಿ ಒಂದ್ರಿಶಿ ನಿಮಗೆ ರೂಢಿ ಆಗೈತೆ, ನನಗೆ ಆಗಿಲ್ಲ.
ಇಲ್ಲಿ ಈಟು ಬಿಸಿಬೇಳೆ ಭಾತ್ ತಿಂದು ಬಂದ್ರದ್ ನಾನು.
ಆಂಟಿ ಮೆಣಸಿಗೆ ಕುಯ್ತಾರೆ ನೋಡಿ ಫ್ರೆಂಡ್.
ಏನು ಮಾಡೋದು, ಒಂದು ಚೀಲನಾರು ಕೂತ್ ಕೊಡೋಣ ಅಂತ ಕೂತಿದ್ದೀನಿ.
ಚೀಲೆಲ್ಲ ಆಯ್ತದ ಬನ್ನಿ ನಿಮ್ಮ ಕೈಲಿ, ಈಗ ಟೈಮ್ ಆಯ್ತಲ್ಲ 5:30.
ಇನ್ನೇನು ಅಡಿಕೆ ಅಂತ ಹೋಯ್ತಾರ.
ಅದೇ ಮೂಲಂಗಿ ಗಿಡವಾ ಹೂವಾಗೈತೆ, ಕುಯ್ಕೊಂಡು ಹೋಗ್ಬಾರ್ದ?
ಅಲ್ಲೊಂದು ಮೂಲಂಗಿ ಬಿಟ್ಟೈತೆ ಕಣ, ಚೆನ್ನಾಗೈತೆ. ಮೂಲಂಗಿಲ್ಲ ಅದ್ರಲ್ಲಿ ತಳದಲ್ಲಿ ಬರೀ ಹೂವಾಗಿತ್ತು. ಅಯ್ಯೋ, ಎತ್ಲಾಗ ಹೋದ.
ಹುಸಿ ಬಿಟ್ಟಿಲ್ಲ ಕಲ್ಲಂಗಡಿ, ಯಾರು ಕುಯ್ಯಾರೇ ಇಲ್ಲ, ಎಲ್ಲ ಕಿತ್ಕೊಂಡು ಹೋಯ್ತವ್ರೆ.
ಏ ರೇಟ್ ಇರೋದಕ್ಕೆ ಏನಾರ ಕುಯ್ಕಿ ಹೋಗಿ ಅಂದ್ರೆ ಹೆಂಗೆ ಎಲ್ಲಾರು?
ಏನೋ ಇರಬೇಕು, ತುಂಬ ಜನ ಒಂದೊಂದು ಮೂಟೆ ದಿನಕ್ಕೆ ಎರಡೆರಡು ಮೂಟೆ ಮೂರು ಮೂರು ಮೂಟೆ ಕುಯ್ಕೊಂಡು ಹೋಯ್ತವ್ರೆ. ನಾ ಮಾತ್ರ ಒಂದು ತಂದಿಲ್ಲ. ಅಂಕಲ್ ಇವತ್ತು ಹೋಗಿದ್ದಾರೆ, ಆಂಟಿ ಹೇಳ್ಬಿಟ್ಟು ಕಳ್ಸಿರೋದು, ಎಲ್ಲರೂ ಕುಯ್ಕೊಂಡು ಹೋಯ್ತಾರೆ ತಗೋಬೋಗಿ ಅಂತ ಅಂದ್ಬಿಟ್ಟು ಆಂಟಿ ಕಳ್ಸಿದ್ರಂತೆ, ಕುಯ್ಕೆ ಬಂದಾರೆ.
ತಿಂದ್ಬಿಟ್ಟು ಇಲ್ಲಿಗೆ ಬರೋದಾ?
ಹ್ಞೂ ಬನ್ನಿ.
ಬೈತಾನೇನೋ ಕಣೆ.
ತಗ ಬಾ ಇಲ್ಲಿಗೆ ಅಂದ.
ಇಲ್ಲಿಯಾ?
ಹ್ಞೂ.
ನಡ್ರಿ ಮಿಷಿನ್ ಮನೆಗೆ.
ಬೈತ ಕಣ, ಒಂದು ಚೀಲ ಮೆಣಸಿನ್ಕಾಯಿ ಕುಯ್ಯಿ ಅಂತಾನೆ.
ರೆಸ್ಪೆಕ್ಟ್ ಇಲ್ಲ ಫ್ರೆಂಡ್ಸ್, ಅದು ರೀ ಬರೀ ಅನ್ರೆಸ್ಪೆಕ್ಟ್.
ಅಯ್ಯ, ಅದು ಹಾಕ್ಬೇಡ, ಎಲ್ಲ ಗಂದಿರಿಗೆ ಚೆನ್ನಾಗಿ.
ರೆಸ್ಪೆಕ್ಟೇ ಇಲ್ಲ ಫ್ರೆಂಡ್ಸ್, ಬರೀ ಅನ್ರೆಸ್ಪೆಕ್ಟೇ.
ಒಂದು ಚೀಲ ಸಂಜೆ ಗಂಟ ಕುಯ್ತೀನಿ.
ಅಯ್ಯೋ ಬರವತಿ ಸುಮ್ಮತಿ.
ನೀನು ಇಲ್ಲಿ ಕುಯ್ಬೇಡ, ಕೂತ್ಕೊಳ್ಳಿ ಅಂತ ಇಲ್ಲಿ.
ಫಸ್ಟ್ ತಿನ್ನನ್. ಹ್ಞೂ ಕಣ್ ಬರವ.
ಟೈಮ್ ಎಷ್ಟು?
ಟೈಮ್ ಅಲೆ ಹಾಂ 5:35.
ಅಯ್ಯೋ, ಮತ್ತೆ ಇನ್ನೇನು 35 ಕಳಿಸ್ತಿಲ್ಲ ತಾಯಿ. ಇನ್ನೊಂದು ಬಕೆಟ್ನಾರು ಕುಯ್ಬೇಕು. ಒಂದು ಅರ್ಧ ಚೀಲ ಒಂದು 10 ಕೆಜಿನಾರು. ಇಲ್ಲಿ ರೈಟ್ ಇಲ್ವಲ್ಲ, ಅದು ಕುಯ್ಕಿ ಹೋಯ್ತಾರ. ಎರಡು ತಗೋಗು, ಮೂರು ತಗೋ.
ಅಂತ ಹಿಂಗೆ ಬರ್ತಾಳೆ ನಾಳೆಗೆ.
ತಗೋಗ ಎರಡು. ನಿಮ್ಮ ಗೌಡನ್ ತಬಾ ನೀವು.
ನೀವು
ಇಲ್ಲಡ ಹೋಗಿ ಮುರ್ಕಬರ ನಡಿ ಇನ್ನೊಂದಾಕ.
ಅಯ್ಯೋ ಅವನೇ ತಿನ್ನವೋ ಒಂದು ಮೂಟೆಯ.
ಇಲ್ಲಿ ಎರಡು ತಗೋಗ, ಎರಡು ಅಂದ್ರೆ ಮೂರೇ ತಗೊಂಡೋಗ. ಅಲ್ಲಿ ನಿಮ್ಮ ಸ್ಕೂಟಿ ಮೇಕೆ ಇಟ್ಕೊಂಡು ಹೋಗೋಣ, ನಮ್ಮ ಮನೆಯವ್ರು ಇಟ್ಕೆ ಬರ್ತಾರೆ ಇವು.
ಕುಯ್ಕೊಂಡ ಅಂಕಲ.
ಕುಯ್ಯಪ್ಪ ತಗಿ, ಏ ಹೊಟ್ಟೆ ಹೋಯ್ತಾ ಕೂತೈತೆ ತಗಿ ನಿಂತಾನೆ ಆತಗಿ.
ಏನು ತಿಂಡಿ ಮಾಡಿದ್ಯಾ?
ಬಿಸಿಬೇಳೆ ಬಾತು.
ಎಲ್ಲಿ ಮಾಡಿದೆ ಬಿಸಿಬೇಳೆ ಬಾತ್?
ಕೇಳು, ಬಿಸಿಬೇಳೆ ಬಾತ್ ಮಾಡುವೇನೆ.
ಅವ್ರ ಮನೆ ಮಾಡಿದ ತಂದು ನೀನು ತಿಂದಿದ್ಯ ಅಂತ ಹೇಳು.
ಯಾರು ಅಪ್ಪರ ಮಾಡಿದ್ದೀನಿ ಅಂತ ಕೊಟ್ಲಲ್ಲ.
ನಾ ಮನೇಲಿ ನೋಡಿ ಬಂದಿರೋ ಮಗ ನಾನು.
ಅಯ್ಯೋ, ನೀನ್ ರಾಶಿ ರಾಶಿ ಕುಯ್ಯಿ.
ಅಟ್ಟಿ ಕುಕ್ಕರ್ ನೋಡೇ ಗೊತ್ತಾಯ್ತೆ.
ಅದೇ ಅಪ್ಪ.
ಏಯ್, ಅನ್ನಿತ್ತಲ್ಲ ಉಂಡ್ವಿ.
ಏನಿಟ?
ಸಣ್ಣ ಕುಕ್ಕರಲ್ಲಿ ಅವನು ಉಂಡೋಗ್ಯಾನೆ ಮಣಿ.
ಯಾರಿಗೆ ಗೊತ್ತಾ?
ಚಿಟ್ಟು ಉಂಡಡೆ.
ಹಂಗಾರೆ ಅಂಕಲ್ ಉಪವಾಸ.
ಚು
ಉಪವಾಸ ಇರ್ಲಿ ಬಾ, ಒಂದಿನ ಉಪವಾಸ ಇದ್ರೆ ಗೊತ್ತಾಗೋದು ಏನಾರ ಹಾಸ್ಕೊಳಪ್ಪ.
ಇಡ್ಲಿ ಹೆಂಗವ ಒಟ್ಟಿನಲ್ಲಿ ಮುರ್ಕೊ ಬಂದಿದ್ದೀನಿ.
ಕುಯ್ಯಿ ನೀನು, ಅಲ್ಲಿ ಕರ್ಕೊಯ್ತಲ್ಲ ನಿನ್ ಮಗ. ಹಣ್ಣು ತಂದಿದ್ಯಾ, ಕಾಯಿ ತಂದಿದ್ಯಾ, ಹಿಂಗೆ ಬೆಳಗ ಕಾಣ್ತೈತೆ.
ಆಂಟಿ ಕಾಯ್ wow.
I ಹಣ್ಣು ತಕೊಂಡ
ಅಯ್ಯೋ, ಖಾರದ ಪುಡಿ ಉಪ್ಪು ಪುಡಿ ಆಗ್ಬೇಕಾಯ್ತು.
ಉಪ್ಪು ತಗೋ, ಹೊಳಿ ಉಪ್ಪು.
ಹ್ಞೂ, ನೀನೇ ತಿನ್ನೋದು. ಹಿಂಗೆ ಗಡ್ಕ ಗಡ್ಕ ಅಂತದಲ್ಲಪ್ಪ.
ಹೆಂಗಿರ್ತತೆ ಗಟ್ಕ ಗಟ್ಕ ಅಂದರೆ.
ಹಾಂ, ಕೊಡು ಕೊಡು ಬಿರ್ನೆ, ನಾನು ಮೆಣ್ಸಿನ್ಕಾಯಿ ಕುಯ್ಯಕ್ಕೆ ಹೋಗ್ಬೇಕು.
ಕೈ ಚೆನ್ನಾಗಿ
ಕೈ ಚೆನ್ನಾಗಿ ಮುಟ್ಟಬೇಡ. ಇಲ್ಲ ಹಂಗ ಒಂದು ಸ್ಪೂನ್ ಆಗಿದ್ರೆ ಕೆರ್ಕ ಕೆರ್ಕಂತ ತಿಂದ್ಬಿಡ್ಬೋದಾಯ್ತು.
ತಗೋ
ಕೊಳೆ ಸಂಜೆ ಚೆನ್ನಾಗಿಲ್ಲ ಅಂತ ಇದು.
ತಿನ್ನಿ.
ಇದು ಕೈ ತಕೊ.
ಕೊಡು.
ಓ ಹೂವು
ಯಾಕೆ ಮುಟ್ತೀಯಪ್ಪ?
ಮುಟ್ಟಿರೆ
ಫುಲ್ ಹಣ್ಣಾಗ್ಬಿಟ್ಟೈತೆ.
ಜಾಸ್ತಿ ಅವ ಇನ್ನು ಮುರ್ದೇ ಇಲ್ವಾ ಅವರು?
ಹ್ಞೂ, ಲೋಡ್ ಕಳ್ಸಾರ.
ಅಲ್ಲೇ ಇದ್ರ ಅವರು. ಯಾರ ಮುರಿತದ ಬೇರೆ? ಒಂದಿನ ಕಾರಲ್ಲಿ ಹಾಕುವಾಗ ಕಾಯಿ ಮೆಣಸಿನ್ಕಾಯಿ ಕಲ್ಲಂಗಡಿ.
ಏನು?
ಬರಕ್ಕ ಬರಕ್ಕ 2 ರೂಪಾಯಿ ಪೀಸು. ಉಪ್ಪು ಖಾರ ಪುಡಿ ಏನು ಹಾಕಂಗಲ್ಲ ಕಣ್ರಕ್ಕ.
ಕಮ್ಮಿ ಅಂದ್ರೆ 50 ರೂಪಾಯಿ ಇಲ್ದಾರ ಕೊಡಾರ ಇದ.
ನಾಳೆ ಸಂತೆಗೆ ಅಂಕಲು ಕಾಯಿ ಸುರ್ಕೊಂಡು ಇಟ್ಕೊಂಡಾರೆ ಫ್ರೆಂಡ್ಸ್.
ಗೊನೆ ಹರ್ಕೊಂಬಿದ್ದದ, ಗೊನೆ ಹರ್ಕೊಂಬಿದ್ದದ.
ಎಳೆಕಾಯಿ.
ಚಟ್ನಿಗೆ ತಾತಾರೆ.
ಹೋಟ್ಲ ರುಚಿ ಐತೈತಿ, ತಿಂದು ಬತ್ತಿಯಲ್ಲ, ಇವನೇ ಹಾಕೋದು.
ಯಾಕೋ ಹುಳಿ ಆಗೈತಪ್ಪ ಇದು.
ಅಂಕಲ್ ಕೊಳೆ.
ಇಲ್ಲ ಕಣೆ.
ಅವ್ನ ಕೈನತ್ತ ಆಗಿಲ್ಲ.
ಅಂಕಲ್ ಫ್ರೆಂಡ್ಸ್, ಏನು ಗೊತ್ತಾ, ನಾವು ದುಡ್ಡು ಕೊಟ್ಟು ತಗೊಂಬಂದು ತಿನ್ನೋದು ಚೆನ್ನಾಗಿರಲ್ಲ. ಕದ್ದು ತಿನ್ನೋದ್ರಲ್ಲಿ ರುಚಿ ಜಾಸ್ತಿ.
ಬಲ ರುಚಿ. ಬಲ ರುಚಿ ಐತಿ. ನಾನು ಕಲ್ಲಂಗಡಿ ಹಣ್ಣು ಸೊಸಿ ನೋಡಕ್ಕೂ ಹೋಗಿದ್ದೆ, ಕಳೆಗೂ ಹೋಗಿದ್ದೆ, ತಿಂದದನ್.
ಕುಯ್ಕೊಡಿ.
ಕೊಡದ.
ನೀನೇನು ಹಿಂಗ್ ಹೊಂಟ್ಬಿಟ್ಟಿಲ್ಲ?
ನಾ ಫೋನ್ ಮಾಡಿದಾಗ ಮನೆ ಮುಂದೆ ಇತ್ಕೊಂಡ್ರೆ ಫೋನ್ ಮಾಡಿದ್ದು.
ಹಂಗೆ ಯಾಕೆ ಸಂಜೆ ಫೋನ್ ಮಾಡ್ತೀನಿ ನೀನು? ಹಂಗೆ 3 ದಿವಸ ಅಲ್ಲ, ಸಂಜೆ ಎಲ್ಲ ಫೋನ್ ಮಾಡ್ತಿತ್ತು, ಈಗ ಯಾಕೆ ಹಂಗೆ ಮಾಡ್ತೀಯಪ್ಪ?
8 ಗಂಟೆ ಯಾರು ಬರ್ತಲ್ಲ ಇನ್ನು ನಾನು ಯಾವನಾರ ಹಿಡ್ಕೊಂಡೋಗ ಕದ್ಗಿದ್ದು ಒಡಬ. ಮಾಂಗಲ್ ಚೈನ್ ಹಾಕಿದೀಯ?
ಅಯ್ಯೋ, ನನ್ನ ಹಿಡ್ಕೋಕ ಸುಮ್.
ಮಾಂಗಲ್ ಚೈನ.
ಓಹೋ, ಚೈನ್ ಮೇಲೆ ಜ್ಞಾನ ಇಲ್ಲ ಅಲ್ಲ, ಹೆಡ್ತಿ ಮೇಲೆ ಚೈನ್ ಮೇಲೆ ಜ್ಞಾನ ತಗ ನೀ ಸರಿಯದ ಅಣ್ಣ.
ಅಲ್ಲ,
ಮಾಂಗಲ್ ಚೈನು ಆಸೆ ನಿನ್ನ ನಿಗಿಸ್ಬಿಟ್ರೆ ಮಾಡೋಣ.
ನಿಂಗೆ ಚೈನ್ ಮುಖ್ಯ, ನಾನು ಮುಖ್ಯ.
ಒಟ್ಟಿ ನೀನು ಅಂತ ಫಸ್ಟ್ ಹೇಳಿಲ್ಲ ಅವರು,
ಎರಡುವೆ.
ಆ ತಡಿ ತಡಿ, ನಾನು
ಚೈನು ಅಂತ ಹೇಳಿದ್ದು.
ಎರಡು ಎರಡುವೆ.
ನಿನ್ ಚೈನ್ ಹೋದ್ರೈತ, ನಾನು ಹೆಡ್ತಿರ್ಬೇಕು ಅನ್ನೋದ್ಬಿಟ್ಟು ಚೈನ್ ಬೇರೆ ಹಾಕಿದೀಯ, ಹೋಗ್ಬಿಟ್ಟು ಕರ್ಕೊ ಹೋದಾರು ಅಂತೆ.
ಅದು ಬರ್ಗೋರಲ್ಲಿ ನಿಗಿಸಿ ಚೈನ್ ಕಿತ್ಕೊಂಡೋಗಿರಲ್ಲ, ಹಂಗೆ ಮಾಡಿದ್ರೆ ಮತ್ತೆ.
ನಾನು ಬಂದು ಮುಟ್ಲಿ ಅವನಾರ ಹಂಗ.
ಯಾವಾಗ್ಲೂ ನಾವು ಲಾಂಗು ಮುಚ್ಚಿ ಹಿಡ್ಕೊಂಡೆ ತಿರುಗ್ತೇವೆ.
ಅದ್ಲಿ ಸೀರೆ ನಿನಗೆ ಎಲ್ಲ ಪುದ್ರ ಪುದ್ರ ಅಂತ ಇರ್ತದೆ ಕೈ ಕಾಲು ಹಿಂಗೆ.
ಇಲ್ಲಿ ಕಲ್ಲಂಗಡಿ ಹಂಗೆ ಕಚ್ಚಂಗೆ ಕಚ್ಚಿ ಬಿಡ್ತೇನೆ ಅವ್ರನ್ನ. ಅಯ್ಯೋ, ಇದು ಮಂದ ಕೂದು ನಾಟಲ್ದು.
ಅಂಕಲ್ ಸಣ್ಣ ಕೂತಿಟ್ಟಿಲ್ವ ಅಂಕಲ್, ಇಡ್ಬೇಕಾಯ್ತು ನೋಡಿ. ಹಂಗ್ ಜೋಡಿಸ್ಯಾರೆ, ಕಳಿಸ್ಬೋದು ಕಲ್ಲಂಗಡಿ ಕುಯ್ಯಕ್ಕೆ.
ಬಿರು ಹೇಳುವ ಬರ್ರಕ್ಕ ಬರ್ರಕ್ಕ, ಉಪ್ಪು ಖಾರ ಪುಡಿ ಏನು ಹಾಕಂಗಿಲ್ಲ ಕಣ್ರಕ್ಕ.
ಅಂಕಲ್, ಕಲ್ಲಂಗಡಿನ ತಾಂಡಬಿಟ್ಟಲ್ಲಿ ಏನು ಯಾರು ಮಾರ್ತಾ ಇಲ್ಲ.
ಹ್ಮ್.
ನಾಳೆ ಕೊಯ್ಬಿಟ್ಟು ಇದು ಮಾಡಿ ಕುಯ್ಯಿರಿ, ಕೂದ್ಬಿಟ್ಟು ಮಾರಿ.
ಏನ್ ಗೊತ್ತಾ, ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಎಲ್ಲ ರೇಟ್ ಇಲ್ವೇನೋ.
ಶೀತ.
ಬೇಡ್ಕಿಲ್ಲ ಈಗ. ಬೇಸಿಗೆಯಲ್ಲಿ ಎಲ್ಲ ತಿಂತಾರೆ, ಈಗ ಯಾಕೆ?
ಅವ್ರು ಹಾಕ್ಯಾರಲ್ಲ ತೆಗಿ, ಸುಮ್ಮನೆ ಹೊಲದಲ್ಲಿ ಯಾಕೆ ಬಿಡ್ತಾರೆ ಹಿಂಗೆ ಕಂಡರ್ ತಿನ್ನಕ. ಇಲ್ಲಿ ಇವು ಎಷ್ಟು ದಿವಸದಿಂದ ತಿಂದ್ರ ಸಂಜು ಅಲ್ವಾ? ಒಲೆ ತಿನ್ನಕಾತಿಯಲ್ಲ ಇಲ್ಲ, ಇರ್ಲಿ ಬಿಡ.
ಏನ್ ಕಾಣ್ತೈತಿ ಅವಕ್ಕೆ? ನೀ ಮೆಣಸಿನ್ಕಾಯಿ ಕುಯ್ಯಕಲ್ಲ, ಅವ್ ತಂದ್ಬಿಟ್ಟು ಯಾರ್ಯಾರಿಗೆ ಒಂದೊಂದು ಇಡೀ ಕೊಡವು. ಒಂದು ಬಕೆಟ್ ಬಂದಿದ್ಯಾ?
ಹ್ಞೂ, ಕುಯ್ತೀನಿ. ಕರಪರ ಬಿಡ್ಕತೆ ನಾನು ಕುಯ್ತೀನಿ.
ಒಂದು ಬಕೆಟ್ ತಗೊಂಡು ಕ್ಯಾರ ಮಾಡ್ಕೋನ.
ಹ್ಞೂ.
ಮತ್ತೆ ಕುಯ್ಯಿ ಅಂತ ಯಾಕಂದ್ರೆ ಸಂಜೆ ಒಂದ್ ದಿವಸ ಎಲ್ಲ ಆದ್ರೂ ಮಧ್ಯಾಹ್ನ ಆದ್ರೂ ಕುಯ್ಯಕ್ಕಾಕಲ್ಲ ಒಂದ್ ಮೂಟೆಯ.
ಇನ್ನೊಂದು ಬ
ಈಗ ಯಾಕೆ ಕುಯ್ರಿ ಅಂದ್ರಿ?
ಮೆಣಸಿನ ಹಣ್ಣ ಅಲ್ಲ, ಇದ ಮೂಲ್ ಕಳೆ ಕಿಲ್ದ ಮಕ್ಕ ಒಂದ್ ತಡಿ ಮೆಣಸಿನ್ಕಾಯಿನಾರ ಕುಯ್ಯನ ಅಂದಳ, ಅದನ್ನೂ ಮಾಡಿದ.
ಅಯ್ಯ, ನನ್ ಕನ್ಸ ಬಿದ್ದಿರ್ತದ ನೀ ಮೆಣಸಿನ್ಕಾಯಿ ಮರಕೋತಿ ಅಂತ.
ಕೇಳ್ದೆ ನೀನು?
ಅಯ್ಯೋ, ಕರೆನ್ಸಿ ಐತೆ ಅಂತ ನಂಗೆ ಗೊತ್ತುತ್ತಾ? ಕರೆನ್ಸಿ ಹಾಕಿದ್ಮೇಲೆ ಬಂದೈತೆ ಅಂತ ಕೇಳ್ಬೇಕು ತಾನೆ. ಹಾಗೆಲ್ಲ ಕೇಳ್ತಿತ್ತು ನೀನು. 1000 ರೂಪಾಯಿ ಕಡೆಯಿಂದ ಹಾಕ್ಸ್ತಪ್ಪ ಕರೆನ್ಸಿಯ.
ಎಷ್ಟು ಕರೆನ್ಸಿಗ ಕುಯ್ಕೊಳ ನೀನು ನಮ್ಮ ಮಧ್ಯಕೈ ಕಾವರಕಾಯ್ತಲ್ಲ. ಅಯ್ಯೋ, ಅವಳು ವಿಡಿಯೋ ಮಾಡ್ತಾವಳ. ಅಯ್ಯೋ.
ಅದ್ ತಿನ್ನಕ ಐತೆ ಎಲ್ಲ ಹಿಂಗ ನಾಕ್ತವಲ್ದು.
ಮಧ್ಯಕ್ಕೆ ಜಿಗಳಿಕ.
ನೀನ್ ಕಲ್ಲಂಗಡಿ ಅಂತಂದ್ಮೇಲೆ ಒಂದೆರಡು ಸ್ಪೂನ್ ತರ್ಬೇಡ.
ಓ, ಚೆನ್ನಾಗಿ ಮಾಡು.
ನಮ್ಮನ್ನ ನಗಾಡ್ತಾರು, ನೀ ತಿಂತಾರು.
ಇವು ತಗವ.
ಬುಡಿ, ನಾನು ತಿಂತೀನಿ, ನೀವು ಕೊಡ್ಬೇಡಿ ನನಗೆ.
ಅಲ್ಲ,
ಎರಡು ಒಮ್ಮಕ್ಕೆ ಕೊಡ್ತಾ.
ಸಣ್ಣದ ಅಕ್ಕಿ ಚೀಲದಲ್ಲಿ,
ಈ ಕಡೆ ಕಿತ್ತರೆ ಮುಂದಕ್ಕೆ ಬೀಳುತ್ತೆ ಅಂತ.
ಅಕ್ಕಿ ಚೀಲದಲ್ಲಿ ಒಂದು ಚೀಲ ಐತೆ, ಸಣ್ಣ ಚೀಲ. ಅದ್ರಲ್ಲಿ ತಗೊಂಡೋಗು, ರೇಟ್ ಐತಂತೆ ಅಂತಾರೆ
ಯಾರವ?
ಮೆಣ್ಸಿನ್ಕಾಯಿ.
15-20 ಕೊಟ್ಕೊಂಡು ನಾನು ಚೌನಾಳ.
ಬರೀ 15 ರೂಪಾಯಿ ಕೆಜಿ?
ಚೀಲ ಕೆಜಿ ಕೆಜಿ 15-20 ರೂಪಾಯಿ ಕೆಜಿ.
ಅದೇ ಫಸ್ಟಲ್ಲಿ ಎಷ್ಟು 75 ಇತ್ತಲ್ವಾ?
60, 50, 60.
ದನ ಹಿಡ್ಕೊಬಂದು ಕರಬಿಡು, ನಾನು ಒಂದು ಚೀಲ ಹಾಕ್ದಲ್ಲ ಏನು ಕುಯ್ತೀನಿ. ಇನ್ನು ಅಷ್ಟು ಕೂದಿ ಎಲ್ಲಾರ್ಗು ಯಾರ್ಯಾರಿಗೆ ಕೊಡಂತ ಸಂಜೆ ಒಂದು ಬಕೆಟ್ ಮೆಣ್ಸಿನ್ಕಾಯಿ.
ಕೊಡ್ತಾರೆ ತಾನೆ.
ಇಲ್ಲಿ ಹೋಗಲ್ಲ, ಅಲ್ಲೇ ಕುತ್ಕೊಂಡ್ ಮಾರು.
ಹ್ಞೂ, ಕಲ್ ಮೇಲೆ ಕುತ್ಕೊಂಡು ಕೆಂಗಕ್ಕಂತ ಮಾರಿದ್ರು ಆಯ್ತತೆ, ಅಲ್ಲೇ ತೂಕ ಮಾಡಿ ಕೊಡ್ತಾರೆ.
ಹ್ಞೂ,
ಕೆಜಿಗೆ 1 ರೂಪಾಯಿನ ಕೊಟ್ರಾಯ್ತ ಅಮ್ಮಂಗೆ.
ಹಂಗ ಕೊಡು.
ರೆಡಿ.
ಮತ್ತೆ ಮಾರಕೋತೀಯ
ನಾಳೆ ಕೊಬ್ಬರಿ ಸುಳಿಬೇಕು.
ಯಾವಾಗ
ಹ್ಞೂ.
ಯಾವಾಗ?
ಫ್ರೆಂಡ್ಸ್, ಇವಾಗ ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ನಮ್ಮ ತೋಟದ ಹತ್ರ ಹೋಗ್ತಾ ಇದೀನಿ. ನಮ್ಮ ಹಸ್ಬೆಂಡ್ ಬಂದಿದ್ದಾರೆ. ದನ ಎಲ್ಲ ಕಟ್ಬಿಟ್ಟು ಒಳಗಡೆ ಬರಬೇಕು. ಅವರೇನೆ ಕಟ್ತಾರೆ. ಬೈಕ್ ಇಲ್ಲಿ ನಿಲ್ಸಿದ್ನಲ್ವಾ, ಇಲ್ಲಿವರೆಗೂ ಬರಬೇಕು, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀನಿ. ತುಂಬ ಗಾಳಿ ಸಿಕ್ಕಾಪಟ್ಟೆ. ಯಾಕೆ ಕುಣ್ತೈತೆ? ಉತ್ಕಿತ್ತದೊಳಗೆ ಕಾಲಾಕಿತ್ತ ಎಲ್ಲೂ ಕಿತ್ಕೊಂಡಿಲ್ಲ. ಏನು ಸ್ಪ್ರೇ ಇದ್ರೆ ಹೊಡಿ. ಉತ್ತದೊಳಗೆ ಏನಾರು ಕಾಲ್ಗೆಲ್ಲ ಹಾಕಿತ್ತಾ?
ಏ, ಬೆಳಗಿಂದ ಅಲ್ಲೇ ಇತ್ತಲ್ವ? ಹ್ಞೂ.
ಹಾಂ, ಸರಿ ಆಗುತ್ತೆ ಬಿಡಿ. ಏ ರೀ, ಏನ್ ಗೊತ್ತಾ, ನೆಲ ಯಾವಾಗ ಐತಲ್ಲ, ಅದೆಲ್ಲೋ ಉಣ್ಕೆ ಬಿಟ್ಟೈತೆ ಕಾಲು, ಅದಕ್ಕೆ ಎಲ್ಲೋ ನೋವಾಯ್ತೇನೋ.
ಉಂಟದನ.
ತಗೋಬಾ, ಮತ್ತೆ ಇನ್ನೇನು ಸಾರು ಮಾಡಲಿ ಇವಾಗ?
ಫಾರಮ್.
By form. ನೋಡಿ ಫ್ರೆಂಡ್ಸ್, ಕಲ್ಲಂಗರಣಿ ಗಿಲ್ಲಂಗರಣಿ ಎಲ್ಲಾನು ಒಂದ್ ಕಡೆ ತುಂಬ್ಕೆತವ್ರೆ. ಏನು ನನ್ನ ಗಾಡಿ ಏನು ಇದು ಕೆಟ್ಟೈತೆ, ಎತ್ತಿನ ಗಾಡಿ.
ಅಯ್, ಬಾಡಿಗೆ ಕಲ್ಲಂಗಡಿ ಹಣ್ಣು ಕೊಡ್ತೀನಿ ತಗ. ಬಾಡಿಗೆ ದಾರ ಬೇಕಣ, ದಾರ ಇಲ್ಲ. ಓ ಯಪ್ಪ, ದಾರ ಇಲ್ಲ ಅದು.
ತೋಟದಿಂದ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವ್ಯೂಸ್ ಬರ್ತಾ ಇದೆ, ಬಟ್ ವ್ಯೂಸ್ ತಕ್ಕನಾಗೆ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.